ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಅಂತಂದರೆ ಬೆಳೆ, ಶುಂಠಿ ಒಂದು ಬೆಳೆ ಮತ್ತು ಬೆಲೆ ಮತ್ತು ಒಂದು ದಲ್ಲಾಳಿಗಳಿಂದ ಸಂಬಂಧಪಟ್ಟಂಥ ವಿಡಿಯೋ ಇರ್ತದೆ. ಹಾಗಾಗಿ ವಿಡಿಯೋನ ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ಇತ್ತೀಚಿನ ಒಂದು ದಿನಗಳಲ್ಲಿ ಈ ಒಂದು ಶುಂಠಿಯಲ್ಲಿ ಆಗಲಿ ಅಥವಾ ಒಂದು ಅಡಿಕೆಯಲ್ಲಿ ಆಗಲಿ ಈ ದಲ್ಲಾಳಿಗಳು ಮಾಡುವಂಥ ಕೆಲಸನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಅಂತಂದರೆ ಈ ಒಂದು ಸಿಚುವೇಶನಲ್ಲಿ ಒಂದು ಈ ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗ್ತಾಯಿದೆ. ಯಾಕಂತಂದರೆ ಒಂದು ಕಡೆ ಶುಂಠಿ ದರ ಏನಂತಂದರೆ ಏರುಳಿತ ಕಾಣ್ತಾ ಇರೋದ್ರಿಂದ ಅಲ್ಲೇನಾಗ್ತಾ ಇದೆ ಅಂತಂದರೆ ಸರಿಯಾದ ಮಾಹಿತಿ ರೈತರಿಗೆ ಪಾಪ ಬೇಗ ಸಿಗೋದಿಲ್ಲ. ಹೀಗಾಗಿ ಏನಾಗ್ತದೆ ಅಂತಂದರೆ ಕೆಲವೊಂದಿಷ್ಟು ರೈತರು ಮತ್ತೆ ರೇಟು ಡೌನ್ ಆಗ್ತದೆ ಅನ್ನೋ ಒಂದು ಭಯದಿಂದ ದಲ್ಲಾಳಿಗಳು ಒಂದು ಮೊದಲೇ ಕಡಿಮೆ ಕೇಳೋದ್ರಿಂದ ಸ್ವಲ್ಪ ತುಸು ಹೆಚ್ಚು ಕಡಿಮೆ ಸರ್ಕಾರ ಸರದಾಡ್ಕೊಂಡು ವ್ಯಾಪಾರ ಮಾಡಿಬಿಡ್ತಾ ಇದ್ದಾರೆ. ಹಾಗಾಗಿ ಯಾರೂ ಒಂದು ದಯವಿಟ್ಟು ಗಡಿಬಿಡಿ ಮಾಡಿಕೊಂಡು ವ್ಯಾಪಾರ ಮಾಡಬೇಡಿ, ಆದಷ್ಟು ಒಂದು ಜಾಗೃತಿಯಿಂದ ವ್ಯಾಪಾರ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಈಗ ಒಂದು ನಾನು ಕಳೆದ ಒಂದು ವಿಡಿಯೋಗಳಲ್ಲೆಲ್ಲ ದಲ್ಲಾಳಿಗಳ ಬಗ್ಗೆ ಹೇಳಿದ್ದೆ. ಅಂದರೆ ದಲ್ಲಾಳಿಗಳು ಯಾವ ಥರ ವ್ಯಾಪಾರ ಮಾಡ್ತಾರೆ, ಜಾಗೃತಿಯಿಂದ ವ್ಯಾಪಾರ ಮಾಡಿ ಅಂತ ಹೇಳ್ತಾ ನಾನು ಒಂದಿಷ್ಟು ವಿಡಿಯೋದಲ್ಲಿ ಹೇಳಿದ್ದೆ. ಅಲ್ಲಿ ಏನಾಗ್ತಾ ಇದೆ ಅಂತಂದರೆ ಕೆಲವೊಂದಿಷ್ಟು ದಲ್ಲಾಳಿಗಳಿಗೆ ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ, ಅಥವಾ ಅವರೊಂದು ಯಾವ ಥರ ತಿಳ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ನನಗೊಂದಿಷ್ಟು ಸಾಧಾರಣವಾಗಿ ಒಂದಿಷ್ಟು ಕರೆಗಳು ಬಂದವು ಮತ್ತು ಕಮೆಂಟ್ಗಳು ಬಂದವು. ಅವರು ಯಾಕಂತಂದರೆ ಅವ್ರು ಕೇಳುವಂಥ ಪ್ರಶ್ನೆಗೆ ನಾನು ಅಂದ್ಕೊಂಡೆ ಇವರು ದಲ್ಲಾಳಿಗಳು ಇರಬೇಕು ಅಂತೇಳಿ. ಯಾಕಂದರೆ ಈಗಿರುವಂಥ ಸಿಚುವೇಶನಲ್ಲಿ ಅವ್ರದ್ದೇ ಒಂದು ದರ್ಬಾರ ಆಗಿರೋದ್ರಿಂದ ಜಾಗೃತಿಯಿಂದ ವ್ಯಾಪಾರ ಮಾಡಿ ಅಂತ ಹೇಳಿದ್ದೆ. ಯಾಕಂತಂದರೆ ಅವ್ರಿಗೆ ಸ್ವಲ್ಪ ಈಗ ಒಂಥರ ಹೆಂಗಂದರೆ ಈ ಲಕ್ಷ್ಮೀ ಪಟಾಕ್ಷಿ ಕೆಳಗಡೆ ರಾಕೆಟ್ ಪಟಾಕ್ಷಿ ಅಂತಾರಲ್ಲ, ಕೆಳಗಡೆ ಬೆಂಕಿ ಹತ್ತದಾಗ ಹೆಂಗೆ ಮೇಲೆ ಉರಿತದ ಆ ಥರ ಅವರಿಗೆ ಆಯ್ತು ಅನಿಸ್ತದ ಅಂದ್ಕೊಳ್ತೀನಿ. ಎಲ್ಲ ವ್ಯಾಪಾರಸ್ಥರಿಗೆ ಅಲ್ಲ, ಅಂತಂದರೆ ದಲ್ಲಾಳಿಗಳಿಗೆಲ್ಲ. ಈ ಕೆಲವೊಂದಿಷ್ಟು ದಲ್ಲಾಳಿಗಳು ಇರ್ತಾರೆ. ಯಾಕಂತಂದರೆ ರೈತರ ಬಗ್ಗೆ ಕಷ್ಟ ಅವರ ನೋವು ಯಾರೊಂದು ಅರ್ಥಕೊಂಡಿರ್ತಾರಲ್ಲ ಅಂಥವ್ರು ಒಂದು ಸರಿಯಾದ ರೀತಿಯಾಗಿ ಒಂದು ವ್ಯಾಪಾರ ಮಾಡ್ತಾರೆ, ಸರಿಯಾದ ರೀತಿಯಾಗಿ ಒಂದು ರೈತರಿಗೆ ಒಂದು ಬೆಲೆ ಕೊಡ್ತಾರೆ. ಆದರೆ ಕೆಲವೊಂದಿಷ್ಟು ದಲ್ಲಾಳಿಗಳು ಏನಿರ್ತಾರೆ ಅಂತಂದರೆ ಅವ್ರಿಗೆ ಒಟ್ಟಿನಲ್ಲಿ ಕಮಿಷನ್ ಬಂದರೆ ಸಾಕು, ಯಾವುದು ರೈತರದ್ದು ಹಾಳಾಗಿ ಹೋಗಲಿ, ರೈತರು ಉದ್ಧಾರ ಆಗಲಿ ಅಥವಾ ಅವ್ರಿಗೊಂದು ಬೆಲೆ ಕಾಣಲಿ ಕಾಣದೇ ಇರಲಿ, ಲಾಭ ಆಯಿತು ಬಿಡ್ತು ಅಂತೇಳಿ ಅದನ್ನು ಯಾರೂ ಒಂದು ಅವ್ರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತಂದರೆ ಅವರಿಗೆ ಒಂದು 1000 ರೂಪಾಯಿ ಒಂದು ಕಮಿಷನ್ ಬಂದರೆ ಸಾಕು ಅನ್ನೋ ಮಟ್ಟಕ್ಕೆ ರೈತರನ್ನ ಒಂದು ಬಲಿಪಶು ಮಾಡ್ತಾಯಿದ್ದಾರೆ. ಇತ್ತೀಚೆಗೆ ಕೆಲವೊಂದಿಷ್ಟು ವ್ಯಾಪಾರಸ್ಥರು ಹಾಗೆ ಇದ್ದಾರೆ ದಲ್ಲಾಳಿಗಳು. ಯಾಕಂತಂದರೆ ಒಂದು ಕಡೆ ಸರಿಯಾದ ರೀತಿ ಮಾಹಿತಿ ರೈತರಿಗೆ ಬೆಲೆ ಗೊತ್ತಿರೋದಿಲ್ಲ. ಯಾಕಂತಂದರೆ ಕೆಲವೊಂದಿಷ್ಟು ರೈತರುಗಳಿಗೆ ಅವ್ರು ಏನಾಗ್ತಾರೆ, ಗಡಿಬಿಡಿ ಮಾಡಿಕೊಂಡು ಇವ್ರು ಕೇಳುವಂಥ ರೇಟಿಗೆ ಸ್ವಲ್ಪ ತುಸು ಕಡಿಮೆ ಸರದಾಡ್ಕೊಂಡು ಹೆಚ್ಚು ಕಡಿಮೆ ಮಾಡಿಕೊಂಡು ವ್ಯಾಪಾರ ಮಾಡ್ತಾಯಿದ್ದಾರೆ. ಯಾಕಂತಂದರೆ ಈಗ ಒಂದು ಸಿಚುವೇಷನಲ್ಲಿ ಇರುವಂಥ ಶುಂಠಿ ದರನೂ ಹಾಗೆ ಇದೆ. ಯಾಕಂದರೆ ಇವತ್ತು ಒಂದು 3000 ಇದ್ದಿದ್ದು ಶುಂಠಿ ದರ ನಾಳೆ 2900 ರೂಪಾಯಿನೂ ಆಗ್ಬೋದು, 2800 ರೂಪಾಯಿನೂ ಆಗ್ಬೋದು, ಅದ್ರ ಹಿಂದಿನ ದಿನ 3000ನೂ ಆಗ್ಬೋದು, 3200 ರೂಪಾಯಿನೂ ಆಗ್ಬೋದು. ಹೀಗಾಗಿ ಈಗಿರುವಂಥ ಒಂದು ಹಾವು ಏಣಿ ಆಟದಿಂದ ಇದರಲ್ಲಿ ಏನಾಗ್ತಂದ್ರೆ ರೈತರು ಗಾಬರಿ ಆಗ್ತಾಯಿದ್ದಾರೆ. ಆದಷ್ಟು ಒಂದು ಈ ಜಾಗೃತದಿಂದ ವ್ಯಾಪಾರ ಮಾಡಿ. ಯಾಕಂತಂದರೆ ಈಗ ಇರುವಂಥ ಒಂದು ಹಾವು ಏಣಿ ಆಟ ದರದ ಬಗ್ಗೆ ಇಲ್ಲೇನಾಗ್ತಾಯಿದೆ ಅಂದರೆ ಈ ಸೆಂಟ್ರದಾಗಿರುವಂಥ ದಲ್ಲಾಳಿಗಳಿಗೆ ವರದಾನ ಆಗ್ತಾಯಿದೆ. ಹಾಗಾಗಿ ನಾನು ಒಂದಿಷ್ಟು ಮೊನ್ನೆ ಒಂದು ಕರೆ ಬಂದಾಗೂ ಅಂತ ಎಲ್ಲ ಗೊಡ್ಡ ಬೆದರಿಕೆಗೆಲ್ಲ ನಾನು ಹೆದರೋದಿಲ್ಲ. ಅವರೊಂದಿಷ್ಟು ದಲ್ಲಾಳಿಗಳೇ ಅನ್ನಿಸ್ತದೆ. ಯಾಕಂತಂದರೆ ನಾವೊಂದು ವ್ಯಾಪಾರ ಒಂದು ಏನೊಂದು ರೈತರಾಗಿ ನಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದೇವೆ, ನಾವು ಯಾವ ಥರ ಒಂದು ಅನುಭವ ನಮಗೂ ಆಗ್ಯದ ಅಂತೇಳಿ. ಅದ್ರ ಹಿಂಗಾಗಿ ನಾವೊಂದು ಯಾರೋ ಒಂದು ಅವರ ಒಂದು ಭಾವನೆಗೆ ಅಥವಾ ಒಂದು ಮನಸ್ಸಿಗೆ ನೋವಾಗುವಂಥ ವಿಷಯ ಇರಲಿಲ್ಲ. ಆದರೂ ಅವರಿಗೆ ಒಂದು ಸ್ವಲ್ಪ ಇದು ಆಗಿದೆ. ಆದಷ್ಟು ಇರಲಿ ಸ್ನೇಹಿತರೆ, ಸ್ವಲ್ಪ ಗಡಿಬಿಡಿ ಮಾಡಿಕೊಂಡು ವ್ಯಾಪಾರ ಮಾಡಬೇಡಿ. ಯಾಕಂತಂದರೆ ಚೆನ್ನಾಗಿರುವಂಥ ಶುಂಠಿ ಮುಂದಿನ ದಿನದಲ್ಲಿ ಒಳ್ಳೆ ಬೆಲೆ ಕಾಣ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತೇನೆ ಸ್ನೇಹಿತರೆ. ಆದಷ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಸಿಗೋಣ ಅಂತ ಎಲ್ರಿಗೂ ವಂದನೆಗಳು.